ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ನಾಲ್ಕೈದು ದಿನದ ಆಗಿದ್ಮೇಲೆ ಇನ್ನೊಂದು vlog ಜೊತೆ ನಿಮ್ಮ ಮುಂದೆ ಬಂದೀನಿ. ಅಂದ್ರೆ ಒಂದು 4 ದಿನ ಆಗಿತ್ತಲ್ವ, ನಾನು ವೀಡಿಯೋನೇ ಹಾಕಿಲ್ಲ, ಓನ್ಲಿ ಶಾರ್ಟ್ ಅಷ್ಟೇ ಹಾಕೀನಿ. ಅದು ಭೀ ಹಾಕಲಿ ಬೇಡ ಹಾಕಲಿ ಬೇಡ ಅನ್ಕೋತಾ ಹಾಕೀನಿ. ಯಾಕಂದ್ರೆ ಯಾಕೆ ಹಾಕಿಲ್ಲ ಯಾಕಿಲ್ಲ ಅಂತ ಮುಂದೆ ವೀಡಿಯೋದಾಗ ನೋಡ್ರಿ ಗೊತ್ತಾಯ್ತದ. ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಇನ್ನು ನನ್ನ ವೀಡಿಯೋನ ಯಾರು ಎಲ್ಲಿಂದ ನೋಡ್ಲತ್ತೀರಂತ ನನಗೆ ಕಾಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ಜನ ಅಂದ್ರೆ ನನ್ನ ಪರಿಚಯ ಇದ್ದವರಲ್ಲ ಅನಿಸಿ, ಇನ್ನು ಮತ್ತು ನನ್ನ ಫ್ಯಾಮಿಲಿ ಅಲ್ಲ ಅನಿಸಿ ಹೊರಗಿನವರು ನೋಡ್ಲತ್ತಾರ. ನನಗೆ ತುಂಬ ಖುಷಿ ಆಗ್ಲತ್ತದ. ಹೀಗೆ ನನಗೆ ಸಪೋರ್ಟ್ ಮಾಡಿರಿ, ವೀಡಿಯೋನ ನೋಡಿರಿ, ಶೇರ್ ಮಾಡಿರಿ ಅನ್ಕೋತೀನಿ. ಇನ್ನು ಯಾರ್ಯಾರು ಹೊಸದಾಗಿ ವೀಡಿಯೋ ನೋಡ್ಲತ್ತೀರಲ್ವ, ಅವರು ನನಗೆ ಸಬ್ಸ್ಕ್ರೈಬ್ ಮಾಡಿರಿ Shiva bhagya life style ಚಾನಲ್ಗೆ. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ಯಾಕಂದರೆ ನಾನು ಎದ್ರಲ್ಲಾದರೂ ಒಂದರಲ್ಲಿ ಬೆಳಿಬೇಕು ಅಂತ ಅಂದ್ಕೊಂಡೀನಿ. ಅದು ಇದು ನನ್ನ ಲೈಫಲ್ಲಿ ಅಂದ್ರೆ ನಾನು ಚೂಸ್ ಮಾಡ್ಕೊಂಡಿದ್ದು ಫಸ್ಟ್ ಆಯ್ಕೆ ಅಂದ್ರೆ ಫಸ್ಟ್ ಯೂಟ್ಯೂಬು. ಅದ್ರ ಸಲುವಾಗಿ ನಿಮ್ಮ ಮನೆ ಮಗಳನ್ನು ಅಂದ್ರೆ ನನ್ನನ್ನು ನಿಮ್ಮ ಮನೆ ಮಗಳಾಗಿ ನೋಡಿಕೊಂಡು ನನ್ನನ್ನು ಬೆಳೆಸ್ಬೇಕಂತಂದು ನನಗೆ ಸಪೋರ್ಟ್ ಮಾಡಿರಿ. ಹಾಗೆ ಎಲ್ರಿಗೂ ಹೇಳ್ರಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಮುಖ್ಯ. ಹಾಗಾಗಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ, ಓಕೆನಾ? ಆಲ್ಮೋಸ್ಟ್ ಆಲ್ ನಾನು ನನಗೆ ಹೆಂಗೆ ಬರ್ತದೆ ಹಂಗೆ ವೀಡಿಯೋನ ಮಾಡ್ಲತ್ತೀನಿ, ನಾ ಅಪ್ಲೋಡ್ ಮಾಡ್ಲತ್ತೀನಿ. ಇನ್ನು ಏನಾದರೂ ಹೇಳಬೇಕಾದ್ರೆ ನನಗೆ ಕಾಮೆಂಟ್ ಬಾಕ್ಸ್ನಾಗ ಕಾಮೆಂಟ್ ಮಾಡಿರಿ. ಇನ್ನು ಇದು ನಿನ್ನೆ vlog, ಶನಿವಾರ ದಿನ ಹನುಮಾನ್ ಜಯಂತಿ ಇತ್ತಲ್ವ, ಅದ್ರ ಸಲುವಾಗಿ ನಾನು ಇವತ್ತು ಏನಾರ ಮಾಡಮಿ ಅಂತಂದು ಸ್ವೀಟು ಮಾಡಮಿ ಅಂದ್ರೆ ಗುಲಾಬ್ ಜಾಮೂನ್ ಪಾಕೆಟ್ ಇತ್ತು. ಆಲ್ಮೋಸ್ಟು ಒಂದು 6 ಮಂತ್ ಆಯಿತು, ಮತ್ತು ಡೇಟ್ ಎಕ್ಸ್ಪೈರಿ ಆಯಿತು ಅಂತಂದು ಇನ್ನು ಜಾಮೂನ್ ಮಾಡಿದ್ರಾಯ್ತು ಅಂತ ಮಾಡ್ಲತ್ತೀನಿ. ಇನ್ನು ನಮ್ಮ ಮನೆಯವ್ರಿಗೆ ಆಲ್ಮೋಸ್ಟು ಜಾಸ್ತಿ ದಿನವೇ ಆಯಿತು ಅವರಿಗೆ ಸ್ವೀಟ್ ಮಾಡಿಕೊಟ್ಟಿಲ್ಲ. ಅವ್ರು ಒಂದು ವೇಳೆ ಚಿಕನು ಅದು ಇಲ್ದೋದ್ರೆ ಭೀ ನಡೀತದ, ಬಟ್ ಸ್ವೀಟ್ ಕಂಪಲ್ಸರಿ ಇರಬೇಕು. ವಾರಕ್ಕೆ ಒಂದು ಸರ್ತಿಯಾರ ಸ್ವೀಟ್ ಇರಬೇಕು ಮನ್ಯಾಗ. ಹಾಗಾಗಿ ನಾನು ಜಾಸ್ತಿ ಅಂದ್ರೆ ಈಗ ಇರ್ತದಲ್ವ ಹೆಣ್ಮಕ್ಳಿಗೆ, ಅವ್ರಿಗೆ ಮನೆಯವ್ರಿಗೆ ಇಷ್ಟ ಇರ್ತದಲ್ವ, ಅವ್ರಿಗೆ ಇಷ್ಟ ಆಗಿದ್ದು ಮಾಡಿಕೊಡ್ಬೇಕು. ಹಾಗಾಗಿ ನಾವು ಏನರ ಒಂದು ಕಲಿತಾ ಇರ್ತೀವಲ್ವ, ಹಾಗಾಗಿ ನಾನು ಅಡ್ಗೆ ಕಲಿತೀನಿ, ಇನ್ನೂ ಕಲಿತೀನಿ. ನಾನು ಪೂರ್ತಿ ಕಲ್ತಿಲ್ಲ, ಇನ್ನು ಈಗೀಗೆ ಕಲಿಲತ್ತೀನಿ ನಾನು ಆಲ್ಮೋಸ್ಟ್. ಈಗ ಅಂದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಅಡ್ಗೆ ತುಂಬ ಚಂದ ಆಗ್ಲತ್ತದ, ಅಂದ್ರೆ ಮನೆಗೆಲ್ಲ ಟೇಸ್ಟ್ ಆಗ್ಲತ್ತದ. ಇನ್ನು ನನ್ನ ಮಕ್ಳಿಗೆ ಭೀ ಇಷ್ಟ ಆಗ್ಲತ್ತದ, ಮನೆಯವ್ರಿಗೆ ಭೀ ಇಷ್ಟ ಆಗ್ಲತ್ತದ. ಯಾಕಂದ್ರೆ ನಾನು ಇದಕ್ಕಿಂತ ಮುಂಚೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಮಾಡ್ತಿದ್ದೆ ಅಡ್ಗೆ, ಏನು ಮಾಡಲ್ಲಂತಿಲ್ಲ, ಕಂಪಲ್ಸರಿ ಡೇ ಮತ್ತು ಮಾರ್ನಿಂಗು ಮತ್ತು ನೈಟು ಎರಡೂ ಟೈಮ್ ಮಾಡ್ತಿದ್ದೆ. ಬಟ್ ಹೆಂಗೆ ಮಾಡ್ತಿದ್ದೆ ಅಂದ್ರೆ ಏನೋ ಮಾಡಬೇಕು, ಊಟ ಮಾಡಬೇಕಲ್ವ, ಬದುಕಬೇಕಾದ್ರೆ ಊಟ ಮಾಡೇಬೇಕು, ಹಾಗಾಗಿ ನಾವು ಉಣ್ಬೇಕು ಅಲ್ವಾ ಅಂತಂದು ಏನೋ ಒಂಥರ ಮಾಡ್ತಿದ್ದೆ. ಅಂದ್ರೆ ಆಯ್ತಿತ್ತು, ಟೇಸ್ಟ್ ಆಯ್ತಿತ್ತು, ಒಂದೊಂದು ದಿನ ಆಯ್ತಿದ್ದಿಲ್ಲ, ಒಂದೊಂದು ದಿನ ಆಯ್ತಿತ್ತು, ಈ ಥರ ಇರ್ತದೆ ಅಂತ ತಿಳ್ಕೊರಿ ಈಗ. ಯಾಕಂದ್ರೆ ನನ್ಗೆ ಅಷ್ಟೊಂದು ನಾ ಅಡ್ಗೆ ಮಾಡ್ಕೋಬೇಕು, ಅದು ಮಾಡ್ಕೋಬೇಕು ಅಂದ್ರೆ ಮಾಡಿಕೊಡ್ತೀನಿ ಮನೆಯವ್ರಿಗಾಗಲಿ, ಮಕ್ಕಳಿಗಾಗಲಿ. ಅಂದ್ರೆ ಡೈಲಿ ಭೀ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ಬಟ್ ಒಂದೊಂದು ದಿನ ಮೂಡ್ ಇರ್ತದಲ್ವ, ಮಾಡಬೇಕಾ ಹಂಗೆ ಹಿಂಗೆ ಅಂತಂದು. ಇನ್ನು ನನ್ನ ಅದೃಷ್ಟಕ್ಕೆ ಆ ಥರ ಏನೂ ಅಂಬಲ್ದ ಹಸ್ಬೆಂಡ್ ಸಿಕ್ಕ್ಯಾರ. ಹಾಗಾಗಿ ನನ್ಗೆ ಏನೂ ಇಲ್ಲ. ಇಲ್ಲ ನನ್ಗೆ ಮಾಡಿದ ಅಡ್ಗೆದಾಗೆ ಏನರ ಹೆಸ್ರು ಇಡೋರು ಸಿಕ್ಕಿದ್ರಂದ್ರೆ ಚಂದ ಇರ್ತಿತ್ತು. ಬಟ್ ನಮ್ಮ ಮನೆಯವ್ರು ಏನೂ ಅಂಬಲ್ಲ ಪಾಪ, ನಾನು ಹೆಂಗೆ ಮಾಡಿದ್ರು ಭೀ ಊಟ ಮಾಡ್ತಾರೆ. ಬಟ್ ಹ್ಯಾಂಗೆ ಮಾಡೋರು ಭೀ ಊಟ ಮಾಡ್ತಾರಂತ ನಾನೇನು ಹಂಗೆ ಹಿಂಗೆ ಮಾಡಿಕೊಡಲ್ಲ ಅವ್ರಿಗೆ, ಚಂದೇ ಮಾಡ್ತೀನಿ. ಒಂದೊಂದು ಟೈಮ್ ಇರ್ತದೆ, ನಮ್ಮ ಸಿಚುವೇಶನ್ ಅಂದ್ರೆ ನಮ್ಮ ಮೂಡಿನ ಮೇಲೆ ಇರ್ತದಲ್ವ ಅಡ್ಗೆ, ಹಂಗೆ. ಇನ್ನು ಈಗಂತೂ ನಮ್ಮ ಜಾನು ಹುಟ್ಟಿದಾಗಿನ ಹಿಡ್ದಂತೂ ಸ್ವಲ್ಪ ಹೆಚ್ಚಿಗೆ ಅಡ್ಗೆ ಅಂದ್ರೆ ಮಾಡೋದು ಕಲ್ತೀನಿ. ಯಾಕಂದ್ರೆ ಈಗ ಮಕ್ಕಳು ಊಟ ಮಾಡ್ಲತ್ತಾರ ಅಂದರೆ ನಾವು ಚಂದ ಅಂದ್ರೆ ಮಕ್ಕಳು ಊಟ ಮಾಡ್ತೀನಿ ಅಂತಂದು ಕೇಳೋರಂದರೆ ಅವ್ರು ಏನು ಬೇಕು ಏನಿಲ್ಲ ಅಂತಂದು ಕೇಳೋರೆ ನಾವು ಮಾಡ್ಬೇಕಾಯ್ತದಲ್ವ. ಇನ್ನು ನಾವಿಬ್ಬರು ಇರ್ಲಕ್ಕ ಹಸ್ಬೆಂಡ್ ವೈಫು ಇದ್ದಾಗಂತೂ ಏನೂ ಅಷ್ಟೊಂದು ಇರ್ತಿದ್ದಿರ್ಲಿಲ್ಲ. ಒಂದು ಟೈಮಿಗೆ ಮಾಡ್ತಿದ್ದೋ ಏನೋ, ಒಂದು ಟೈಮಿಗೆ ಮಾಡಿಲ್ಲ ಏನೋ, ಒಂದು ಟೈಮಿಗೆ ಮ್ಯಾಗಿನೇ ತಿಂದುಬಿಡ್ತಿದ್ದೇವೆ ಇರ್ತದಲ್ವ, ಎಗ್ ರೈಸು ಅಂತ ಆ ಥರ ಮಾಡಿಬಿಡ್ತಿದ್ದ. ಅಂದ್ರೆ ಭೀ ಅಂದ್ರೆ ಮನೆಗಿದ್ದಾಗ ಅಷ್ಟೇ, ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಹೋಗ್ಲತ್ತರು ಅದು ಆ ಟೈಮಿಗೆ ಕಂಪಲ್ಸರಿ ಅವ್ರಿಗೆ ಬೇಕು. ಅವರು ಮ್ಯಾಗಿ ಅಂಥವು ಇಂಥವು ತಿಂಬಲ್ಲ, ಅವ್ರದ್ದು ಅವ್ರಿಗೆ ಮಾಡಿಕೊಡ್ತಿದ್ದೆ. ಅವ್ರು ಇಲ್ದಾಗ ಅಷ್ಟೇ ನಾನು ಮಾಡ್ಕೊಂಡು ತಿಂತಿದ್ದೆ. ಈ ಥರ ಇರ್ತಿತ್ತು ಲೈಫು. ಇನ್ನು ಅಮ್ಮು ಅಂತೂ ಆಕಿನ ಬಿಟ್ಬಿಡ್ರಿ, <laughs> ಹೇಳೋಕ್ಕಾಗಲ್ಲ. ಯಾಕಂದ್ರೆ ನನಗೆ ಮೇನ್ ಪ್ರಾಬ್ಲಮ್ ಇದ್ದಿದ್ದೇ ಆಕಿಂದು ಊಟದೊಂದೇ. ಆಕೆ ಕೇಳಲ್ಳು ಏನಿಲ್ಲ. ಅಂದ್ರೆ ಇನ್ನು ಇಲ್ಲಿ ತನಕ ನನ್ಗೆ ಒಂದು ಸರ್ತಿ ಭೀ ಮಮ್ಮಿ ನನ್ಗೆ ಊಟ ಕೊಡು ಅಂತ ಆಕೆ ಕೇಳಿದ್ದೇ ಇಲ್ಲ ನನ್ಗೆ. ಹಾಗಾಗಿ ನನ್ಗೆ ಈಗ ಮಕ್ಕಳು ಊಟ ಮಾಡ್ಲತ್ತಾರ ಮಾಡ್ತಾರೆ ಇಂಟ್ರೆಸ್ಟ್ಲಿಂತ ಅಂದ ಮೇಲೆ ನಾವು ಮಾಡ್ಬೇಕಾಯ್ತದಲ್ವ. ಇನ್ನು ಆಕೆ ಕೇಳ್ತಿರಲಿಲ್ಲ ಅಂದ್ರೆ ನಾನು ನನ್ಗೆ ಎಷ್ಟು ತಿಳಿತೋ ಅಷ್ಟು ಮಕ್ಳಿಗೆ ಏನೇನು ಮಾಡ್ಕೊಡ್ಬೇಕು ಅಷ್ಟು ಕೇಳ್ತಿದ್ದೆ. ಬಟ್ ಈಗ ಜಾನು ಹುಟ್ಟಿದ ಮೇಲಂತೂ ಅಂದ್ರೆ ಜಾನು ಊಟ ಮಾಡ್ಲಕ್ಕ ಸ್ಟಾರ್ಟ್ ಮಾಡಿದ ಮೇಲಂತೂ ಜಾನು ನನ್ಗೆ ಮಮ್ಮಿ ಇದು ಬೇಕು ಅದು ಬೇಕು, ಆಕಿಗೆ ಇನ್ನೂ ಸ್ವಲ್ಪ ಸ್ವಲ್ಪ ಮಾತು ಬರ್ತಾವೆ, ಈಗೀಗ ಆಡ್ಲತ್ತಾಳೆ. ಇನ್ನು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅಷ್ಟೊಂದು ಮಾತು ಬರ್ತಿಲ್ಲ, ಅಂದ್ರೆ ಯೂಟ್ಯೂಬ್ಲಿಂತ ಅಂತೇನಿಲ್ಲ, ಅಂದ್ರೆ ಈಗೊಂದು 3-4 ಮಂತ್ ಹಿಡಿದು ಚಂದ ಮಾತಾಡ್ಲತ್ತಾಳ ಅಷ್ಟಕ್ಕಷ್ಟೇ. ಇನ್ನು ಆಕೆಗೆ ಮಾತಾಡೋದು ಅದು ಮಾಡೋದು ಚಂದ ಅನಿಸ್ತದ. ಅಂದ್ರೆ ಈಗೀಗ ಮಾತಾಡತ್ತಾಳಲ್ವ, ಹಾಗಾಗಿ ಇನ್ನು ನಂಗೆ ಇದು ಬೇಕು ಅದು ಬೇಕು, ಆಕೆ ಯಾವ ಭಾಷೆದಾಗ ಆದ್ರೂ ಭೀ ಕೇಳ್ತಾಳೆ. ಅಂದ್ರೆ ಒಂದೊಂದು ಸರ್ತಿ ಕನ್ನಡ ಭಾಷೆದಾಗ ಕೇಳ್ತಾಳೆ, ಒಂದೊಂದು ಸರ್ತಿ ತೆಲುಗುದಾಗ ಕೇಳ್ತಾಳೆ, ಒಂದೊಂದು ಸರ್ತಿ ಅಂತೂ ಅಂದ್ರೆ ಸ್ವಲ್ಪ ಅಂದರೆ ಪೂರ್ತಿ ಏನು ಇಂಗ್ಲೀಷ್ ಬರಲ್ಲ ಆಕೆಗೆ, ಸ್ವಲ್ಪ ಮಾಮೂಲಿ ಇಂಗ್ಲೀಷ್ ಮನ್ಯಾಗ ಇರ್ತದಲ್ವ ಆ ಥರ ಇಂಗ್ಲೀಷ್ನಾಗ ಮನ್ಯಾಗ ಮಾತಾಡೋ ಇಂಗ್ಲೀಷ್ನಾಗ ಮಾತಾಡ್ತಾಳೆ. ಅದು ಕೊಡು ಇದು ಕೊಡು ಆ ಥರ ಮಾತಾಡ್ತಾಳೆ. ಇನ್ನು ಆಕಿಗೆ ಏನು ಬೇಕೋ ಅದು ಕೇಳಿ ಊಟ ಮಾಡ್ತಾಳೆ, ತೊಗೋತಾಳೆ. ಈ ಥರ ಅಂದ್ರೆ ಆ ಥರ ಮಕ್ಕಳಿದ್ರು ನಾವು ಮಾಡಿಕೊಡ್ಬೇಕು ಅನಿಸ್ತದಲ್ವ. ಇನ್ನು ಅಮ್ಮಗೆ ಭೀ ಮಾಡಿಕೊಡಲ್ಲ ಅಂತಿಲ್ಲ, ಕಂಪಲ್ಸರಿ ಮಾಡಿಕೊಡ್ತಿದ್ದೆ. ಇನ್ನು ಜಾನುಗೆ ಕಮ್ಮಿ ಊಟದಾಗ, ಯಾಕಂದ್ರೆ ಅಮ್ಮು ಹುಟ್ಟಿದಾಗಿನ ಹಿಡ್ದು ಅಂತೂ ಆಕೆಗೆ ಸ್ವಲ್ಪ ಲಾಡ್ಕಿಲಿಂತೆ, ಅಂದ್ರೆ ಫಸ್ಟ್ ಮಗಳಲ್ವ, ಲಾಡ್ಕಿಲಿಂತ ಹೆಚ್ಚಿಗೆ ಇನ್ನಾದ್ರೂ ಭೀ ಲಾಡ್ಕಿ ಆಕಿಗೆ ಹೆಚ್ಚಿಗೆ. ಯಾಕಂದ್ರೆ ನಮ್ಮ ಮನೆ ಮಗಳಳಲ್ವ, ಫಸ್ಟ್ ಮಗಳು, ಅದೃಷ್ಟ ಲಕ್ಷ್ಮಿ ಅಳ ನಮ್ಗೆ ನಮ್ಮ ಅಮ್ಮು. ಹಾಗಾಗಿ ಆಕಿಗೆ ಏನು ಬೇಕೋ ಅದೆಲ್ಲ ಕೇಳಿದ್ದು ಕೊಡಿಸ್ತಿರೋರು ಪಪ್ಪ. ಈ ಮಧ್ಯದಾಗ ನಾವು ಏನು ಕೇಳೋರು ಭೀ ಒಂದು ಲಿಮಿಟ್ ಮೇಲೆ, ಅಂದ್ರೆ ಈಗ ಆಕೆ ಇವತ್ತು ಕೇಳಾಳ ಅಂದ್ರೆ ಇನ್ನೂ ಒಂದು ಮಂತ್ ಬಿಟ್ಟು ಈ ಥರ ಕೊಡ್ತೇವೆ ಅಂತ ತಿಳ್ಕೊರಿ. ಹಾಗಾಗಿ ಆಕೆಗೆ ಅಷ್ಟೊಂದು ಊಟದ್ದಾಗಲಿ ಅದ್ರ ಮೇಲಾಗಲಿ ಏನೂ ಧ್ಯಾನ ಇಲ್ಲ. ಆಕೆಗೆ ಇವಳು ಉಳ್ದಿದ್ದೆಲ್ಲ ಆಕಿಂದು ಬೇರೆಯೇ ಅದ. ಅದೆಲ್ಲ ಏನದ ಏನಿಲ್ಲ ಎಲ್ಲ ಮುಂದೆ ಗೊತ್ತಾಯ್ತದ. ಇನ್ನು ನಾನು ಹೀಗೆ ಸ್ಟಾರ್ಟ್ ಮಾಡಿ ನನ್ನ ಜರ್ನಿ, ನನ್ನ ಲೈಫ್ ಸ್ಟೈಲು ಅದೆಲ್ಲ ಮುಂದೆ ಮುಂದೆ ಗೊತ್ತಾಯ್ತದ. ಇನ್ನು ಜಾನು ಅಂತೂ ಕೇಳ್ತಾಳಂತಂದು ಇನ್ನು ಏನರ ಒಂದೊಂದು ಮಾಡ್ಕೊತಾನೆ ಇರ್ತೀನಿ ಮನ್ಯಾಗ. ಹಾಗಾಗಿ ಅದು ಇಂಟ್ರೆಸ್ಟ್ ಬಂದು ಸುಮ್ಮ ಸ್ಟಾರ್ಟ್ ಮಾಡಿದ್ರಾಯ್ತು, ನಾನು ನನ್ನ ಮಕ್ಕಳದು ಜೊತೆ ನನ್ನ ಜರ್ನಿ ಭೀ ಇನ್ನೊಂದು ಸ್ಟಾರ್ಟ್ ಆಗಲಿ ನಮ್ಮ ಲೈಫ್ನಾಗ ಅಂತಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ಅಷ್ಟೇ, ಬೇರೆ ಏನೂ ರೀಸನ್ ಇಲ್ಲ. ಇನ್ನು ಇದು ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಬ್ಬರು ನಂತರ ನಮ್ಮ ಮನೆಗೆ ಒಬ್ಬರು ಬಂದಾರ, ಅವ್ರು ಬಂದ ಮೇಲಂತೂ ನನಗೆ ಇನ್ನೂ ಇಷ್ಟು ಸ್ಟಾರ್ಟ್ ಮಾಡಬೇಕು, ಮಾಡೇ ಮಾಡಬೇಕು ಅಂತಂತು ಅದೇ ಅನ್ನಿಸ್ತು. ಅದ್ರ ಸಲುವಾಗಿ ಅದು ಯಾರು ಎದ್ರ ಸಲುವಾಗಿ ಅಂತಂದು ನಿಮ್ಗೆ ಮುಂದೆ ಅಂದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ಅದು ಮಾಡಬೇಕಾದ್ರೆ ನಮ್ಮ ಮನೆಯವ್ರು ಬೇಕು ನನಗೆ, ಅವ್ರ ಟೈಮ್ ಸಿಕ್ತು ಅಂದ್ರೆ ಮಾಡ್ತೀನಿ ಕಂಪಲ್ಸರಿ. ಅಂದ್ರೆ ನಾನು ಕೇಳ್ಕೊಳತ್ತೀನಿ ಅವ್ರಿಗೆ ಮಾಡಮಿ ಅಂತ, ಬಟ್ ಅವರು ಇನ್ನೂ ವೇಟ್ ಮಾಡು ವೇಟ್ ಮಾಡು ಅಲ್ಲತ್ತಾರ. ಅದೆಲ್ಲ ನನ್ನ ಲೈಫ್ ಬಗ್ಗೆ ಆಗಲಿ, ನನ್ನ ಜೀವನದ ಬಗ್ಗೆ ಆಗಲಿ, ಅಂದ್ರೆ ನನ್ನ ಲೈಫ್ ಸ್ಟೈಲ್ ಬಗ್ಗೆ ಆಗಲಿ ನಿಮಗೆಲ್ಲ ಕೇಳಬೇಕಂತ ಆಸಕ್ತಿ ಇತ್ತಂದ್ರೆ ಕಂಪಲ್ಸರಿ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತೀನಿ. ಇನ್ನಷ್ಟು ವೀಡಿಯೋ ಅಂದ್ರೆ ನಾನು ಬೇರೆದು ನನಗೆ ಬೇಕಾಗಿಲ್ಲ, ನಂದು ನಾನೇ ಹೇಳ್ಕೊತೀನಿ. ಯಾಕಂದ್ರೆ ಬೇರೆದವ್ರು ತೊಗೊಂಡು ಅದ್ರ ಬಗ್ಗೆ ನಾನು ಇದು ಮಾಡ್ದೆ, ಅದ್ರದ್ದು ಮತ್ತೊಂದು ಟ್ರೋಲ್ ಆಯಿತು, ಹಂಗೆ ಅದು ಏನಿಲ್ಲ. ನಂದು ನಾನೇ ಮಾತಾಡ್ತೀನಿ, ನಂದು ಅಷ್ಟೇ ನಾನು ಮಾತಾಡ್ತೀನಿ, ನಂಗೆ ಬೇರೆದೇನೂ ಬೇಕಾಗಿಲ್ಲ. ನಿಮಗೆಲ್ಲ ಅದು ಇಷ್ಟ ಆಯ್ತದ ಅನ್ಕೋತೀನಿ ಅಷ್ಟೇ. ಇನ್ನು ಜಾನು ಈ ಥರ ಕೇಳ್ತಾಳಲ್ವ, ಅದ್ರ ಸಲುವಾಗಿ ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡೀನಿ. ಇನ್ನು ಇವತ್ತಿಂದೆಲ್ಲ ಹನುಮಾನ್ ಜಯಂತಿ ದಿನ ನಾನು ಸ್ವೀಟು ಮಾಡಮಿ ಅಂತಂದು ಮಾಡ್ಲತ್ತೀನಿ, ಅಂದ್ರೆ ಗುಲಾಬ್ ಜಾಮೂನು. ಇನ್ನು ನಾನು ಇದು ಕಡ್ಡಿ ನೆನೆಕಿದ್ದ 3 ದಿನ ಆಗಿತ್ತು. ಕಡ್ಡಿ ನೆನೆಕೆ ಅಂದ್ರೆ ಗುರುವಾರ ಹಂಗೆ ನೆನೆಕಿದ್ದ, ಗುರುವಾರ ಸಂಜೆಗೆ ಹಂಗೆ ಒಂದು ಥೋಡೆ ಜಾಸ್ತಿ ನೆನೆಕಿನಿ, ಒಂದು ಥೋಡೆ ಮೊಳಕೆ ಮಾಡಮಿ, ಇನ್ನೊಂದು ಥೋಡೆ ಸಂಜೆಗೆ ಸ್ನ್ಯಾಕ್ಸ್ ಮಾಡಮಿ, ಗುಗ್ಗರಿ ಅಂತೀವಿ ನಾವು, ಕಡ್ಡಿ ಗುಗ್ಗರಿ ಅಂತಂದು ಅವು ಮಾಡಮಂತ ನೆನೆಕಿದ್ದ. ಬಟ್ ಗುರುವಾರ ಮಾಡ್ಲಿಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ಮನೆಯವರು ಫ್ರೂಟ್ಸ್ ಅದು ತಂದಿರು, ಮಕ್ಕಳು ಬನಾನ ಅದನ್ನೇ ತಿಂದು ಹಾಕೋರು. ಇನ್ನು ಸ್ಯಾಟರ್ಡೆ ಫ್ರೈಡೇ ಮಾಡಬೇಕು, ಶುಕ್ರವಾರ ದಿನ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಶುಕ್ರವಾರ ದಿನ ನಂದು ಉಪವಾಸ ಇತ್ತು, ಹಾಗಾಗಿ ಮತ್ತೆ ಮಾಡಿಲ್ಲ, ಬೇಡ ಅಂದರು. ಇನ್ನು ಇವತ್ತು ಮಾಡಮಂತಂದ್ರೆ ಇವತ್ತು ಸಂಜೆಗೆ ಬೇಡ, ಮಾರ್ನಿಂಗೇ ಮಾಡಿದ್ರಾಯ್ತಂತ ಮಾಡ್ಲತ್ತೀನಿ. ಇವತ್ತು ನಾನು ಮಾರ್ನಿಂಗ್ ಆಲ್ರೆಡಿ ನಾನು ಬಿರಿಯಾನಿ ರೆಸಿಪಿ ಆಗಲಿ ಮತ್ತು ಗುಲಾಬ್ ಜಾಮೂನ್ ಆಗಲಿ ಮಾಡೀನಿ, ಹಾಗಾಗಿ ಏನು ಎಕ್ಸ್ಪ್ಲೇನ್ ಮಾಡ್ಲತ್ತಿಲ್ಲ. ಬಟ್ ತೋರಿಸ್ಲತ್ತೀನಿ ಅಂದ್ರೆ ನಾನು ಏನು ಮಾಡ್ತೀನಿ ಏನೇನಿಲ್ಲ ಅಂದ್ರೆ ಇವತ್ತಿನ ದಿನ ಏನೇನು ಮಾಡೀನಿ ಅಂತ ತೋರಿಸ್ಲತ್ತೀನಿ. ಜಾಮೂನ್ ಅದು ಮಾಡಿಟ್ಟೀನಿ. ಇನ್ನು ಆಲ್ರೆಡಿ 3 ವಿಸಿಲ್ಸ್ ಹಾಕಿ ಕಡ್ಡಿನ ಕುದಿಸ್ಕೊಂಡಿನಿ. ಆಲ್ರೆಡಿ 2 ಡೇಸ್ ನೆಂದವ. ಬಟ್ ಅದು ಎಷ್ಟು ನೆಂದ್ರು ಭೀ ಸ್ವಲ್ಪ ಒಂದು ಸ್ವಲ್ಪ ಒಂದು 2 ವಿಸಿಲ್ ಆದ್ರೂ ಭೀ ಕುದಿಸ್ರೆ ಅದ್ರ ಟೇಸ್ಟ್ ಬೇರೆಯೇ ಇರ್ತದೆ. ಹಾಗಾಗಿ ಅದು ಕುದಿಸಿಟ್ಕೊಂಡಿನಿ. ಬಿರಿಯಾನಿಗೆ ಏನೇನೆಲ್ಲ ಬೇಕಲ್ವ ಅದೆಲ್ಲ ಅವಾಗೆ ಮಸಾಲೆಗಳೆಲ್ಲ ಹಾಕ್ಕೊಂಡು ನೆನೆಸಿಟ್ಕೊಂಡಿನಿ. ಮತ್ತು ಈ ಕಡೆ ಜಾಮೂನ್ ಫ್ರೈ ಮಾಡ್ಲತ್ತೀನಿ. ಇನ್ನು ಜಾಮೂನ್ ಅಂದ್ರೆ ಫಸ್ಟ್ ನೆನಪಾಗೋದೆ ನನಗೆ ನಮ್ಮ ಹಸ್ಬೆಂಡ್, ಅಂದ್ರೆ ನನ್ನ ಹಸ್ಬೆಂಡು. ಯಾಕಂದ್ರೆ ಅವ್ರು ನಾನು ಜಾಮೂನ್ ಅಂದ್ರೆ ಈ ಥರ ಜ್ಯೂಸ್ ನಾನೀಗ ಮಾಡ್ಲತ್ತೀನಲ್ವ, ಇದೇ ಥರ ಜಾಮೂನು ನಾನು ತಿಂದಿದ್ದಿಲ್ಲ ಅದಕ್ಕಿಂತ ಮುಂಚೆ. ಅಂದ್ರೆ ಮ್ಯಾರೇಜ್ಗಿಂತ ಮುಂಚೆನೇ ತಿಂದೀನಿ, ಬಟ್ ಎಲ್ಲೂ ತಿಂದಿಲ್ಲ. ಅಂದ್ರೆ ಮನೆಗಾಗಲಿ ಹೊರಗಾಗಲಿ ತಿಂದಿರಲಿಲ್ಲ. ಅಂದ್ರೆ ಈ 1 ರೂಪಾಯಿದು ಶಾಪ್ನಾಗ ಸಿಗ್ತಾವೆ ನೋಡಿರಿ ದುಕಾನ್ಗಳ್ದಾಗ 1 ರೂಪಾಯಿಗೆ, ಅವಾಗ 1 ರೂಪಾಯಿಗೆ 4 ಆರೆಂಜ್ ಕಲರ್ದಾಗ ಬರ್ತೀವಿ ನೋಡಿರಿ, ಜಿಲೇಬಿ ಕಲರ್ ಆ ಥರ ಅವು. ಮತ್ತು ಬ್ಲ್ಯಾಕ್ ಜಾಮೂನು, ಕರಿ ಜಾಮೂನ್ ಅಂತೀವಲ್ವ ಅವು ಆ ಥರ ತಿಂದೀನಿ. ಬಟ್ ಈ ಥರ ಜಾಮೂನು ಫಸ್ಟ್ ತಿಂದಿದ್ದು ನಮ್ಮ ಮನೆಯವ್ರಿಗೆ ಮೀಟ್ ಆಗಿದ್ದಾಗ, ನನ್ನ ಹಸ್ಬೆಂಡಿಗೆ ಮೀಟ್ ಆಗಿದ್ದಾಗ ಅವರು ಫಸ್ಟ್ ಮೀಟ್ ಆಗಿದ್ದೇವೆ ಅಂತಂದು. ಅಂದ್ರೆ ನಮ್ಗೆ ಹಸು ಭೀ ಆಗಿತ್ತು ಫಸ್ಟ್ ಮೀಟ್ ಆಗಿದ್ದಾಗ. ಹಾಗಾಗಿ ಹೋಟೆಲ್ ಕರ್ಕೊಂಡೋಗಿ ಫಸ್ಟ್ ಅಲ್ವಾ, ಹಾಗಾಗಿ ಸ್ವೀಟ್ ತಿನ್ಬರ್ರಿ ಅಂತಂದು ಫಸ್ಟ್ ತೊಗೊಂಡಿದ್ದೆ ಜಾಮೂನು. ಇನ್ನು ನನ್ನ ಫೇವ್ರೇಟ್ ದೋಸೆ, ಇವೆರಡು ತಿಂದಿದ್ದೇವೆ. ಹಾಗಾಗಿ ನಂಗೆ ಫಸ್ಟ್ ಹಿಡ್ದೇ ದೋಸೆ ಇಷ್ಟ. ಇನ್ನು ಜಾಮೂನಂತೂ ಕಂಪಲ್ಸರಿ ಇಷ್ಟ, ಹಾಗಾಗಿ ಸ್ವೀಟ್ ಜಾಮೂನ್ ತೊಗೊಂಡಿದ್ದೇವೆ. ಇನ್ನು ಮನೆಗಂತೂ ಕಂಪಲ್ಸರಿ 1 ಮಂತ್ 2 ಮಂತ್ ಕಂಪಲ್ಸರಿ ಜಾಮೂನ್ ಮಾಡ್ತೀನಿ. ಇನ್ನು ಅದ್ರೊಳಗೆ ಸ್ವೀಟ್ ಅಂತೂ 15 ಡೇಸ್ಗೆ ಒಂದು ಸರ್ತಿ ಇರಬೇಕು, ಜಾಮೂನ್ ಅಂತೂ ಕಂಪಲ್ಸರಿ ಇರೇ ಇರ್ತವೆ. ಇನ್ನು ಇದು ಪ್ಯಾಕೆಟು ಮನೆಗಿತ್ತು ಅಂತಂದು ಇವತ್ತು ಮಾಡ್ತೀನಿ. ಅಂದ್ರೆ ಸ್ವೀಟ್ ಏನೂ ಇಲ್ಲ ಅಂದ್ರೆ ಮತ್ತು ಆಲ್ಮೋಸ್ಟ್ ಆಲ್ ನಾನು ಕಿರಾಣಿ ತಂದು 3-4 ಮಂತ್ ಆಯಿತು. ನಾನು ಜನವರಿದಾಗ ತಂದೀನಿ, ಇನ್ನೂ ತಂದಿಲ್ಲ. ಅಂದ್ರೆ ನಾನು ಹೇಳಿನಲ್ವ ಒಂದು 3 ಮಂತ್ಸ್ಗೆ ಆಗೋಷ್ಟು ತರ್ತೀವಂತ, ಹಾಗಾಗಿ ತಂದಿಲ್ಲ. ಎಲ್ಲ ಆಲ್ಮೋಸ್ಟ್ ಖಾಲಿ ಆಗ್ಯಾವ. ಇನ್ನೊಂದು 1 ವೀಕ್ ಹಂಗೆ ವೇಟ್ ಮಾಡಂದಾರ, ಹಾಗಾಗಿ ವೇಟಿಂಗು <laughs> ಕಿರಾಣಿ ತರ್ಲಕ್ಕೆ ಹೋಗ್ಲಕ್ಕ. ಹಾಗೆ ಗ್ಯಾಸು ಒಂದು ಇನ್ನು ನನಗೆಲ್ಲ ಊರಿಗೆ ಹೋದಾಗ ಮೊನ್ನೆ ನಮ್ಮ ಅಕ್ಕ ಅದೆಲ್ಲ ಅಂದರು ಗ್ಯಾಸು ಜಲ್ದಿನೇ ಆಗುಲತ್ತದ, 2 ಮಂತ್ಸ್ 1.5 ಮಂತ್ಸ್ ಅಂತಂದು. ಬಟ್ ನಮ್ಮ ಮನೇಲಿ ಇಲ್ಲಿ ನಾನು ಮಾಡೋ ಈ ಗ್ಯಾಸ್ ಎಷ್ಟು ಅಂದ್ರೆ 3 ಒಲಿದದ. ಆಲ್ಮೋಸ್ಟ್ ನಾನು ಎಲ್ಲ ಮಾಡ್ತೀನಿ. ಅಂದ್ರೆ ಮಾರ್ನಿಂಗು ಬ್ರೇಕ್ಫಾಸ್ಟು, ಮತ್ತು lunch, evening snacks, night dinner ಎಲ್ಲ ಮಾಡ್ತೀನಿ. ನನಗೆ ಮಿನಿಮಮ್ ಎಷ್ಟು ತಿಂಗಳು ಬರಬೇಕು ಹೇಳಿ ನೋಡಿರಿ. ನನಗೆ ಮಿನಿಮಮ್ ಅಂದ್ರೆ ನಾನು ಜನವರಿ ಫಸ್ಟ್ಗೆ ಅಂದ್ರೆ ವೀಡಿಯೋ ಸ್ಟಾರ್ಟ್ ಮಾಡಿದ್ನಲ್ವ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾನು ಹೇಳಿದ್ನಲ್ವ, ನಂದು ಸೆಕೆಂಡ್ ವೀಡಿಯೋದಾಗ ಅಂದೆ ನೋಡಿರಿ ಗ್ಯಾಸ್ ಆಗೋಗ್ಯದ ಅಂತಂದು. ನ್ಯೂ ಇಯರ್ ದಿನ ಅಡುಗೆ ಮಾಡೋ ದಿನ ಫಸ್ಟ್ ಜನವರಿಗೆ ಆಗೋಗ್ಯದ. ಮತ್ತು ನಿನ್ನೆ ಅಂದ್ರೆ ಫ್ರೈಡೇ ಶುಕ್ರವಾರ ದಿನ ಆಗೋಗ್ಯದ. ಮಿನಿಮಮ್ ಅಂದ್ರೆ ಒಂದು 3 ಅಂದ್ರೆ ಜನವರಿ ಫಸ್ಟ್ ಹಿಡಿದು ಏಪ್ರಿಲ್ 10 ತನಕ ಬಂದದ ನಂದು ಗ್ಯಾಸು. ಮತ್ತು ನಿನ್ನೆ ಅಂದ್ರೆ ರೊಟ್ಟಿ ಮಾಡ್ಲತ್ತಿದ್ದ, ಆಲ್ಮೋಸ್ಟ್ ಒಂದು 5-6 ರೊಟ್ಟಿ ಆಗಿವು. ಲಾಸ್ಟ್ ರೊಟ್ಟಿಗೆ ಅದು ಲಾಸ್ಟ್ ರೊಟ್ಟಿ ಹಾಕಿದ ಮ್ಯಾಲೆ ಅದು ಒಂದು ಸರ್ತಿ ತಿರ್ಸಿದ ಮ್ಯಾಲೆ ಆಗೋಯ್ತು ಗ್ಯಾಸು. ಇನ್ನು ನನಗೆ ಅದು ಒಂದು ಬರಲ್ಲ, ಅಂದ್ರೆ ಹಚ್ಲಕ್ಕ ಬರಲ್ದು ಗ್ಯಾಸು. ಹಾಗಾಗಿ ಅದು ರೊಟ್ಟಿ ಅಷ್ಟಕ್ಕೆ ಬಿಟ್ಕೊಟ್ಟೀನಿ. ಇನ್ನು ನಾನು ಆಲ್ಮೋಸ್ಟು ಎಲ್ಲರು ಅಂತಾರೆ ನಿಂಗೆಲ್ಲ ಬರ್ತದಂತ, ನಂಗೆ ಏನೂ ಬರಲ್ಲ. ಗ್ಯಾಸು ಸಿಲಿಂಡರ್ ಕೂಡ್ಸ್ಲಕ್ಕ ಹಚ್ಕೊಳಕ್ಕೆ ಬರಲ್ಲ. ಇನ್ನು ಒಂದು ಏನೂ ಬರಲ್ಲ. ನಮ್ಮ ಮನೆಯವ್ರು ಬೈತಾರೆ, ಗ್ಯಾಸ್ ಸಿಲಿಂಡರ್ ಆಗರ್ಸೆ ನಾ ಇಲ್ದು ಹೋದಂದ್ರೆ ಏನು ಮಾಡ್ತೀಯ ಆ ಟೈಮಿಗೆ ಅಂತಂದು. ಅವ್ರು ಇಲ್ಲೋದ್ರು ನಮ್ಮ ಓನರ್ ಅಕ್ಕ ಹಾರ, ಅವ್ರು ಕೂಡ್ಸ್ಕೊಡ್ತಾರೆ. ಇಲ್ಲೋದ್ರೆ ನಾ ಅಡ್ಗೆನೇ ಮಾಡೋದೇ ಬಿಟ್ಬಿಡ್ತೀನೇನೋ. ಬಟ್ ಅದು ಗ್ಯಾಸ್ ಅಂದ್ರೆ ಸ್ವಲ್ಪ ಅಂಜಿಕೆ ಇರ್ತದಲ್ವ, ಹಾಗಾಗಿ ನಾನು ಅದ್ರ ಬಳಿ ಹೋಗಲ್ಲ. ಅದಕ್ಕೂ ಕೂಡ್ಸ್ಲಕ್ಕ ಭೀ ಬರಲ್ಲ. ಯಾಕಂದ್ರೆ ನಾನು ಆ ಕೂಡಿಸ್ದೆ ಆ ಕಡೆ ಈ ಕಡೆ ಆಯಿತು, ನಾನು ಆನ್ ಮಾಡ್ಲಕ್ಕ ಹೋಗಿ ಲೀಕ್ ಆಯಿತು ಅಂತಂದು ಅಂಜಿಕೆ ಬರ್ತಾವೆ. ಹಾಗಾಗಿ ನಾನು ಅದು ಒಂದು ಕೆಲಸ ಕಲ್ತಿಲ್ಲ, ಕಲಿಬೇಕು. ಅದೇ ಬೈಲತ್ತಾರ ನಮ್ಮ ಮನೆಯವರು, ಕಲಿ ಕಲಿ ಅಂತ. ಅಂತ ಏನಂತಾರೆ, ಬೇರೆ ಕೆಲಸನೇ ದೊಡ್ಡ ದೊಡ್ಡ ಕೆಲಸ ಮಾಡ್ತೀವಿ, ಬಟ್ ಇದು ಮಾಡೋ ಬರಲ್ಲ ಅಂತ ಬೈಲತ್ತಾರ. ಹಂಗಾಗಿ ಅದೊಂದು ಕಲಿಬೇಕು. ಇನ್ನು ಈ ಕಡೆ ಎಲ್ಲ ನಾನು ಬಿರಿಯಾನಿ ಮತ್ತು ಜಾಮೂನು, ಕಡ್ಡಿ ಗುಗ್ಗರಿ ಎಲ್ಲ ಆಗ್ಯದ. ಇನ್ನು ಬಿರಿಯಾನಿ ಅಂದ್ರೆ ನಮ್ಮ ಅಮ್ಮ ಬಂದ ಮೇಲೆ 11:30, 11:30 ಇಲ್ಲ 12:30 ಹಂಗೆ ಊಟ ಮಾಡ್ಬೇಕಂತ ಎಲ್ಲ ಪ್ಲೇಟ್ನಾಗ ತೆಗ್ದು ಇಟ್ಕೊಳತ್ತೀನಿ ನಾನು. ಇನ್ನು ಬಿರಿಯಾನಿ ಅಂತೂ ಇವತ್ತು ಸೂಪರಾಗಿತ್ತು. ನನಗಂತೂ ಬಿರಿಯಾನಿ ಇಷ್ಟ, ಕಂಪಲ್ಸರಿ ಎಲ್ಲ ಊಟ ಇಷ್ಟ. ಯಾಕಂದ್ರೆ ಉಂಡು ಉಂಡಿನೇ ಹಿಡ್ದಪ್ಪಾಗಿ ನಾನು, ಹಾಗಾಗಿ ನನಗೆಲ್ಲ ಇಷ್ಟ. ಬಟ್ ಇವತ್ತೆಲ್ಲ ಮಾಡಿನಲ್ವ ಈ ಥರ ಬಿರಿಯಾನಿ, ನಂಗೆ ಬಿರಿಯಾನಿ ಬುಕ್ಕುಳ್ ಇಷ್ಟ. ಇನ್ನು ನನಗೂ ಯಾವಾಗ ಭೀ ನಾನು ಮಾಡಿದ ಬಿರಿಯಾನಿ ತಿಂಬೋದ್ಕಿಂತ ನಂಗೆ ಒಂದು ಸರ್ತಿಯಾರ ನಮ್ಮ ಮನೆಯವರು ಹೊರಗಿನ ತಿನ್ನಿಸ್ತೀನಿ ಅಂತ ಅಂದಾರ. ಯಾವಾಗ ಕರ್ಕೊಂಡು ಹೋಯ್ತಾರೋ ಏನೋ ಗೊತ್ತಿಲ್ಲ, ಅದು ನಿಮಗೆ ಭೀ ಗೊತ್ತಾಯ್ತದೆ ಏನು ಕರ್ಕೊಂಡು ಹೋಯ್ತಾರೋ ಕರ್ಕೊಂಡು ಹೋಗಲ್ಲ ಅಂತ. ಇನ್ನು ಇವತ್ತಂತೂ ಅಂದ್ರೆ ಘಮ, ಅಡ್ಗೆ ಘಮ ಅಂತೂ ಸೂಪರು. ಇನ್ನು ಜಾಮೂನ್ ಅದು ಎಲ್ಲ ನಾನು ಸ್ವಲ್ಪ ಗಡಿಬಿಡಿಗೆ ಮಾಡೀನಿ. ಅಂದ್ರೆ ಜಲ್ದಿ ಜಲ್ದಿ ಮಾಡಬೇಕು ಅಡ್ಗೆ, ಇಷ್ಟೆಲ್ಲ ವೆರೈಟಿ ಅದಲ್ವ, ಹಂಗಾಗಿ ಜಲ್ದಿ ಜಲ್ದಿ ಮಾಡಬೇಕು ಅಂತಂದು. ಇನ್ನು ಇವತ್ತಿನ ಅಡ್ಗೆ ಮಾಡತನ ಫುಲ್ ರ್ಯಾಕ್ನಾಗ ಇದ್ದಿದ್ದೆಲ್ಲ ಸಾಮಾನು ತೊಳಿಲಕ್ಕ ಬಿದ್ದಾವ. ಯಾಕಂದ್ರೆ ಬಿರಿಯಾನಿ ಅದು ಮಾಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿತದಲ್ವ, ಅದ್ರ ಸಲುವಾಗಿ. ಇನ್ನು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಓಕೆನಾ? ಬಾಯ್ ಬಾಯ್.